ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಫೀಕ್ ಸೌದಾಗರ್, Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಚಾರ ವರ್ಗಾವಣೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ವೈದ್ಯಾಧಿಕಾರಿಗಳು ಹಾಗೂ ಅದರಂತೆ ಸಿಬ್ಬಂದಿ ವರ್ಗದವರಿಗೆ ವರ್ಗಾವಣೆ ಕೌನ್ಸಿಲಿಂಗ್ ಮುಖಾಂತರ ಮಾಡಲು ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಅನುಮತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ವಿದಿನ್ ಟೂ ಮಂತ್ಸಲ್ಲಿ ಈ ವರ್ಗಾವಣೆ ಪ್ರಕ್ರಿಯೆ ಕಂಪ್ಲೀಟ್ ಆಗಬೇಕೆನ್ನುವಂಥ ಒಂದು ಲೆಟರ್ ಕೂಡ ಬಂದಿದೆ. ಸೊ ಇದರ ಬಗ್ಗೆ ಸವಿಸ್ತಾರವಾಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. Stay with me in Nursing Views Kannada YouTube channel. Thank you. ಎಲ್ರಿಗೂ ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ರಫೀಕ್ ಸೌದಾಗರ್, Nursing Views ಕನ್ನಡ YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಷಯ ವರ್ಗಾವಣೆ ಸಂಬಂಧಿಸಿದ್ದು. ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ವೈದ್ಯಾಧಿಕಾರಿಗಳು ಮತ್ತು ಇತರೆ ಸಿಬ್ಬಂದಿಗಳ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಕಾಯ್ದೆಯಂತೆ ಕೈಗೊಳ್ಳಲು ಅನುಮತಿ ನೀಡುವ ಬಗ್ಗೆ. ಅಂದರೆ ಸ್ನೇಹಿತರೆ, ಲಾಸ್ಟ್ ಟೈಮ್ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ರಿಕ್ವೆಸ್ಟ್ ಬಂದಿದೆ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸಸೌಧ, ಬೆಂಗಳೂರು. ಸೊ ಅವರು ಅನುಮತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಕರ್ನಾಟಕ ಸರ್ಕಾರ ದ ಪರ ಇವರಿಗೆ ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ಇವರು ಒಂದು ಅನುಮತಿ ಲೆಟ್ರ್ ದಿನಾಂಕ ಮೂರು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಕೌನ್ಸ್ಲಿಂಗ್ ಮುಖಾಂತರ ಏನು ವರ್ಗಾವಣೆ ಮಾಡಬೇಕೆನ್ನುವಂಥದ್ದಿತ್ತು, ಆ ಒಂದು ಎಕ್ಸೆಪ್ಟ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ಈ ಒಂದು ಲೆಟ್ರ್ ನಾನು ಓದ್ತಾ ಇದ್ದೀನಿ ಸ್ನೇಹಿತರೆ, ದಯವಿಟ್ಟು ಅವಲೋಕಿಸಿ. ವಿಷಯ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವರ್ಗಾವಣೆಯನ್ನು ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ವೈದ್ಯಾಧಿಕಾರಿಗಳು ಮತ್ತು ಇತರೆ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಕಾಯ್ದೆಯಂತೆ ಕೈಗೊಳ್ಳಲು ಅನುಮತಿ ನೀಡುವ ಬಗ್ಗೆ. ಉಲ್ಲೇಖ ನಿಮ್ಮ ಕ ನಿಮ್ಮ ಕಚೇರಿ ಪತ್ರ ಸಂಖ್ಯೆ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ನಂಬರ್ ಹಾಕಿದ್ದಾರೆ ಸ್ನೇಹಿತರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪ್ರಸ್ತಾವನೆಯನ್ನು ಪರಿಶೀಲಿಸಿದೆ. ಕರ್ನಾಟಕ ನಾಗರಿಕ ಸೇವಾ ಬ್ರ್ಯಾಕೆಟಲ್ಲಿ ವೈದ್ಯಾಧಿಕಾರಿಗಳ ಹಾಗೂ ಇತರೆ ಸಿಬ್ಬಂದಿಗಳ ವರ್ಗಾವಣೆ ಕಾಯ್ದೆ ಎರಡು ಸಾವಿರ ಹನ್ನೊಂದು ಹಾಗೂ ಕಾಲಕಾಲಕ್ಕೆ ಹೊರಡಿಸಲಾದ ತಿದ್ದುಪಡಿ ಕಾಯ್ದೆಗಳಡಿ ಹಾಗೂ ಈ ಕಾಯ್ದೆಯಡಿ ರಚಿಸಲಾಗಿರುವ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಷರತ್ತು ಷರತ್ತಿಗೊಳಪಡಿಸಿ ಸರ್ಕಾರ ಸಹಮತಿ ನೀಡಿದೆ.
ಒಂದು ಒಳ್ಳೆಯ ವಿಚಾರ ಸ್ನೇಹಿತರೆ. ಎರಡು ಸಾವಿರ ಹನ್ನೊಂದರಲ್ಲಿ ಯಾವ ಕಾನೂನು ಜಾರಿಯಲ್ಲಿತ್ತು, ಅದರ ಪ್ರಕಾರ ನಾವು ವರ್ಗಾವಣೆಗಳನ್ನು ತಗೋಬೋದು. ಕಾಲಕಾಲಕ್ಕೆ ಏನು ತಿದ್ದುಪಡಿಯಾಗಿತ್ತು, ಆ ಷರತ್ತುಗಳನ್ನು ಒಳಪಟ್ಟು ವರ್ಗಾವಣೆಗಳನ್ನು ಮಾಡಬಹುದು ಎನ್ನುವಂಥ ಒಂದು ಲೆಟ್ರನ್ನು ಜಾರಿ ಮಾಡಿದ್ದಾರೆ ಸ್ನೇಹಿತರೆ. ಮುಂದುವರೆದು, ಪ್ರಸ್ತುತ ಜ ಜಾರಿಯಲ್ಲಿರುವ ಚುನಾವಣೆ ನೀತಿ ಸಂಹಿತೆ ತೆರವಾದ ನಂತರ, ಅಂತಂದರೆ ಇವಾಗ ನೀತಿ ಸಂಹಿತೆ ಇವತ್ತಿನ ಪ್ರಕಾರ ನೀತಿ ಸಂಹಿತೆ ಕೂಡ ತೆರವಾಗಿದೆ ಸ್ನೇಹಿತರೆ. ಮುಂದುವರೆದು, ಪ್ರಸ್ತುತ ಜಾರಿಯಲ್ಲಿರುವ ಚುನಾವಣಾ ನೀತಿ ಸಂಹಿತೆ ತೆರವಾದ ನಂತರ ಪ್ರಸ್ತಾಪಿತ ವರ್ಗಾವಣೆ ಪ್ರಕ್ರಿಯೆಯನ್ನು ಕೈಗೊಂಡು ಜುಲೈ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರೊಳಗಾಗಿ ಪೂರ್ಣಗೊಳಿಸುವಂತೆ ತಿಳಿಸಲು ನಿರ್ದೇಶಿಸಲ್ಪಟ್ಟಿದ್ದೇನೆ. ತಮ್ಮ ನಂಬುಗೆಯ ಅರ್ಚನಾ ಎಂ ಎಸ್, ಸರ್ಕಾರದ ಜಂಟಿ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಇವರಿಂದ ಒಂದು ಲೆಟರ್ ಬಂದಿದೆ ಸ್ನೇಹಿತರೆ. ಅದರಂತೆ ಟಿಪ್ಪಣಿಯಲ್ಲಿ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಂದ ಅನುಮೋದಿತ. ಸೊ ಎಷ್ಟೋ ಜನ ಸರ್ ಟ್ರಾನ್ಸ್ಫರ್ ಸಿಗ್ತಾ ಇಲ್ಲ, ಟ್ರಾನ್ಸ್ಫರ್ ಹೋಗಬೇಕು ಸರ್, ಏ ಯಾವ ರೀತಿ ಹೋಗಬೇಕು, ಯಾವ ರೀತಿ ನಾವು ಅಪ್ರೋಚ್ ಆಗಬೇಕು, ಯಾವಾಗ ಕೌನ್ಸ್ಲಿಂಗ್ ಇರುತ್ತೆ ಎನ್ನುವಂಥ ಹತ್ತು ಹಲವಾರು ಪ್ರಶ್ನೆಗಳನ್ನು ತಮ್ಮ ಮುಂದೆ ಇಟ್ಕೊಂಡು ಕಷ್ಟ ಸಹಿಸುತ್ತಿದ್ದರು ಸ್ನೇಹಿತರೆ. ಕಾರಣ, ನಮ್ಮ ಜಿಲ್ಲೆಯಿಂದ ಬೇರೆ ಜಿಲ್ಲೆಯಲ್ಲಿ ಕೆಲಸ ಮಾಡಲಿಕ್ಕೆ, ಬೇರೆ ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಕೆಲಸ ಮಾಡಲಿಕ್ಕೆ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡುತ್ತಿರುವಂತಹ ನಮ್ಮ ವೈದ್ಯಾಧಿಕಾರಿಗಳಾಗಲಿ ಅಥವಾ ಸಿಬ್ಬಂದಿ ವರ್ಗದವರು, A B C D A ವರ್ಗದವರು ಕೆಲಸ ಮಾಡುತ್ತಿದ್ದರು ಸ್ನೇಹಿತರೆ. ಪ್ರಯತ್ನ ಪಡ್ತಾಯಿದ್ರು ಟ್ರಾನ್ಸ್ಫರ್ ಸಿಗಬೇಕು ಅಂತ ಹೇಳಿಬಿಟ್ಟು. ಸೊ ಇದು ಒಂದು ಒಳ್ಳೆಯ ಅವಕಾಶ. ಕಾರಣ ಈ ಕಾರಣ ಇದು ಈಗ ಸರ್ಕಾರನೇ ಅಪ್ರೂವಲ್ ಕೊಟ್ಟಿದೆ ಸ್ನೇಹಿತರೆ. ಸೊ ದಯವಿಟ್ಟು ಯಾರಿಗೆ ಇಂಟ್ರೆಸ್ಟ್ ಇದೆ ಹಾಗೂ ನಾನು ಕೌನ್ಸ್ಲಿಂಗ್ ಮುಖಾಂತರ ಹೋಗಬಹುದು ಅನ್ನುವರು ದಯವಿಟ್ಟು ಇದನ್ನು ಪಾಲನೆ ಮಾಡಿ ಸ್ನೇಹಿತರೆ. ವಿದಿನ್ ನೋ ಟೈಮ್ ಅಂತಂದರೆ ಎರಡು ಮೂರು ದಿವಸಗಳಲ್ಲಿ ಅಥವಾ ಮುಂದಿನ ವಾರದಲ್ಲಿ ಬಹುಶಃ ಇದರ ಬಗ್ಗೆ ಸವಿಸ್ತಾರವಾಗಿ ಕರ್ನಾಟಕ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ವತಿಯಿಂದ ನೋಟಿಫಿಕೇಷನ್ ಜಾರಿ ಆಗಬಹುದು ಸ್ನೇಹಿತರೆ. ಕಾರ್ ಏನಂತಂದರೆ ಈ ಒಂದು ಲೆಟ್ರ್ ಮುಖಾಂತರ ಜುಲೈ ಮೂವತ್ತೊಂದರ ಒಳಗಾಗಿ ಕೌನ್ಸ್ಲಿಂಗ್ ಕಾರ್ಯ ಪೂರ್ಣಗೊಳಿಸಬೇಕೆಂದು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಂದ ಅನುಮೋದಿತ ಒಂದು ಲೆಟ್ರನ್ನು ಜಾರಿ ಮಾಡಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ವಿದಿನ್ ಟೂ ಮಂತ್ಸಲ್ಲಿ ನಿಮ್ಮ ವರ್ಗಾವಣೆ ಕಂಪ್ಲೀಟ್ ಆಗಬಹುದು ಸ್ನೇಹಿತರೆ. ಸೊ ಆಲ್ the best. ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಡಾಕ್ಯುಮೆಂಟ್ಸ್ ಏನೇನು ಕೇಳ್ತಾರೆ ಅಂತಂದರೆ, ನೀವು ಜಾಯಿನ್ ಎಲ್ಲಾಗಿದ್ದೀರಾ, ಯಾವ ಇಯರಲ್ಲಿ ಜಾಯಿನ್ ಆಗಿದ್ದೀರಾ, ಆಮೇಲೆ ಎಲ್ಲಿ ನಿಮಗೆ ವರ್ಗಾವಣೆ ಹೋಗಬೇಕು ಅಲ್ಲಿ ವೆಕೆನ್ಸಿ ಲಿಸ್ಟ್ ವೆಕೆನ್ಸಿ ಲಿಸ್ಟ್ ತೊಗೊಂಡಿಟ್ಕೊಳ್ಳಿ ಸ್ನೇಹಿತರೆ. ಆಯಾ ಸಂಬಂಧಪಟ್ಟ ಆಸ್ಪತ್ರೆಗಳಲ್ಲಾಗಲಿ, P H C, C H ಸಿಸ್ಗಳಲ್ಲಾಗಲಿ, ಮ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಆಗಲಿ ಅಥವಾ ಜಿಲ್ಲಾ ಆಸ್ಪತ್ರೆ ಆಗಲಿ, ತಾಲೂಕು ಆಸ್ಪತ್ರೆ ಆಗಲಿ, ಅಲ್ಲಿ ವೆಕೆನ್ಸೀಸ್ ಇದ್ದಾವ ಇಲ್ಲ, ಸೀಟ್ಗಳು ತೆರವಾಗಿದ್ದಾವ ಇಲ್ಲ ಎನ್ನುವುದರ ಬಗ್ಗೆ ದಯವಿಟ್ಟು ಸವಿಸ್ತಾರವಾಗಿ ಇನ್ಫಾರ್ಮೇಷನ್ ತೆಗೆದುಕೊಂಡು ಇಟ್ಕೊಳ್ಳಿ ಸ್ನೇಹಿತರೆ. ಅದು ನಿಮಗೆ ಹೆಲ್ಪ್ ಆಗುತ್ತೆ. ಕಾರಣ ನೀವು ಟ್ರಾನ್ಸ್ಫರ್ ಕೌನ್ಸ್ಲಿಂಗ್ ಮುಖಾಂತರ ತೊಗೊಂಡು ಹೋಗಿದ್ದೀರಾ, ಅಲ್ಲಿ ಕೌನ್ಸ್ಲಿಂಗಲ್ಲಿ ತೋರಿಸ್ತಾ ಇದೆ ಇದು ವೇಕೆಂಟ್ ಸೀಟ್ ಇದೆ. ಬಟ್ ನೀವು ಯಾವಾಗ ಅದು ಅದು ಟ್ರಾನ್ಸ್ಫರ್ ಅಲ್ಲಿ ತೊಗೊಂಡು ಹೋದಾಗ ನಿಮಗೆ ಕೆಲವೊಂದು ಸಲ ತಿಳಿಯುತ್ತೆ, ಅಲ್ಲಿ ಟ್ರಾನ್ಸ್ ತೊಗೊಂಡು ಹೋದಾಗ ಅಲ್ಲಿ ವೇಕೆನ್ಸಿ ಇಲ್ಲ ಅಂತ ಹೇಳಿಬಿಟ್ಟು. ಸೊ ಈ ಮಿಸ್ಟೇಕ್ ಆಗದೇ ನೀವು ಕೂಡ ನಿಮ್ಮ ಒಂದು ರಿಕ್ವೆಸ್ಟ್ ಲೆಟ್ರ್ ಕೊಟ್ಟು ಆಯಾ ವೈದ್ಯಾಧಿಕಾರಿಗಳಾಗಲಿ ಅಥವಾ ಚೀಫ್ ಮೆಡಿಕಲ್ ಆಫೀಸರ್, ಮುಖ್ಯ ವೈದ್ಯಾಧಿಕಾರಿಗಳಾಗಲಿ, ಯಾರೇ ಆಗಲಿ, ಅವರಿಂದ ಒಂದು ಎನ್ ಒ ಸಿ, ಇಲ್ಲಿ ವೇಕೆನ್ಸೀಸ್ ಇದ್ದಾವೆ ಅನ್ನುವಂಥದ್ದು ಒಂದು ಲೆಟ್ರ್ ತೊಗೊಳ್ಳಿ ಸ್ನೇಹಿತರೆ. ಇನ್ನೊಂದು ವಿಚಾರ, ಈಗ ಯಾವುದೇ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಆಸ್ಪತ್ರೆಯಲ್ಲಿ ಸುಮಾರು ಹತ್ತು ಹನ್ನೆರಡು ಪೋಸ್ಟ್ ಇದ್ದಾವೆ, ಎರಡು ಪೋಸ್ಟ್ ಇದ್ದಾವೆ, ಅಲ್ಲಿ ಕಂಟಿನ್ಯೂಸ್ ಆಗಲಿ ಒಬ್ಬ ಸರ್ಕಾರಿ ನೌಕರ ಮೋರ್ ದೆನ್ ಟೆನ್ ಇಯರ್ಸ್ ಕೆಲಸ ಮಾಡ್ತಿದ್ದರೆ ಒಂದು ಪ್ರೊವಿಷನ್ ಇದೆ ಸ್ನೇಹಿತರೆ. ಅದು ಕೂಡ ನೀವು ಟ್ರಾನ್ಸ್ಫರ್ ತಗೊಂಡು ಅಲ್ಲಿ ಹೋದಾಗ ಹತ್ತು ವರ್ಷದಿಂದ ಮೇಲ್ಪಟ್ಟ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಅವು ಅಲ್ಲಿ ನಿಮಗೆ ಆ ಸೀಟ್ ವೆಕೆಟ್ ಮಾಡಿ ಕೊಡಬೇಕಾಗುತ್ತೆ. ಅಂದರೆ ವೈದ್ಯಾಧಿಕಾರಿಗಳಾಗಲಿ ಯಾರೇ ಇದಾಗಲಿ ಅವರು ನಿಮ್ಮ ಲೆಟ್ರ್ ತೊಗೊಂಡು ಜಾಯಿನ್ ಮಾಡಿಸಿ ಇವರಿಗೆ ಬಿಡುಗಡೆ ಮಾಡಿ ನೀವು ಆರೋಗ್ಯ ಸೌಧ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಹೋಗಿ ಭೇಟಿಯಾಗಿ ಅಂತ ಹೇಳಿಬಿಟ್ಟು ಈ ರೀತಿ ಒಂದು ಪ್ರೊವಿಷನ್ ಇರುತ್ತೆ. ಬಟ್ ಬಿಫೋರ್ ನೀವು ಯಾವಾಗ ಅಪ್ಲೈ ಮಾಡ್ತಾ ಇದ್ದೀರಾ ಆ ಟೈಮಲ್ಲಿ ದಯವಿಟ್ಟು ಇದರ ಬಗ್ಗೆ ಕಂಪ್ಲೀಟಾಗಿ ಸ್ಟಡಿ ಮಾಡಿಕೊಂಡು ಅಲ್ಲಿ ವೇಕೆನ್ಸೀಸ್ ಇದ್ದಾವಾ ಇಲ್ಲ ನೋಡಿಕೊಂಡು ಕೌನ್ಸ್ಲಿಂಗ್ಗೆ ಅಪ್ಲೈ ಮಾಡಿ. ಹಾಗಾದರೆ ಕೆಲವೊಬ್ಬರು ಕೇಳ್ತಾ ಇದ್ದರು ಸ್ನೇಹಿತರೆ, ಏನು ಅಂತಂದರೆ ಎಷ್ಟು ವರ್ಷ ಸರ್ವಿಸ್ ಮಾಡಿದರೆ ನಿಮಗೆ ಈ ಒಂದು ಕೌನ್ಸ್ಲಿಂಗಲ್ಲಿ ನಿಮಗೆ ಚಾನ್ಸ್ ಇರುತ್ತೆ ಅಂತಂದರೆ minimum five years government job ಕಂಪ್ಲೀಟಾಗಿ ಮಾಡಿದರೆ ನೀವು ಅಪ್ಲೈ ಮಾಡಬಹುದು. ಅಥವಾ ನಿಮ್ಮ ಬೇಸ್ಡ್ ಆನ್ your seniority, ಆಮೇಲೆ ಕೌನ್ಸ್ಲಿಂಗಲ್ಲಿ ಇದ್ದರೆ ನಿಮಗೆ ತಗೋತಾರೆ ಸ್ನೇಹಿತರೆ. ಸೊ ದಯವಿಟ್ಟು ಎಲ್ಲ ಡಾಕ್ಯುಮೆಂಟ್ಸ್ ಪ್ರಾಪರಾಗಿ ರೆಡಿ ಮಾಡಿಕೊಳ್ಳಿ. ನಿಮ್ಮ ಜಾಯ್ನಿಂಗ್ ಲೆಟ್ರ್ ಆಗಲಿ, ನಿಮ್ಮ ಎಲ್ಲಿ ಕೆಲಸ ಮಾಡ್ತಾಯಿದ್ದೀರಾ ಏನು ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ಳಿ. ಮತ್ತು ಅಪ್ಲಿಕೇಶನ್ ರೆಡಿ ಮಾಡಿಕೊಂಡು ನಿಮ್ಮ ನಿಮ್ಮ ಆಯಾ ಪ್ರದೇಶದಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಅಲ್ಲಿನ ವೈದ್ಯಾಧಿಕಾರಿಗಳಿಗೆ ಒಂದು ಲೆಟ್ರ್, ರಿಕ್ವೆಸ್ಟ್ ಲೆಟ್ರ್ ಕೊಟ್ಟು ನಾನು ಅಪ್ಲೈ ಮಾಡಬೇಕೆನ್ನುವಂಥ ಒಂದು ಥ್ರೂ ಪ್ರಾಪರ್ ಚಾನಲ್ ಆಗಿ ಎಲ್ಲ ಕೆಲಸ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಕೌನ್ಸ್ಲಿಂಗಲ್ಲಿ ನಿಮ್ಮ ಹೆಸರು ಬರುತ್ತೆ. ಕೌನ್ಸ್ಲಿಂಗ್ ಮಾಡಿಕೊಂಡು ನಿಮಗೆ ಯಾವ್ಯಾವ ಪ್ರದೇಶದಲ್ಲಿ ವೇಕೆನ್ಸೀಸ್ ತೋರಿಸ್ತಾ ಇದ್ದಾರೆ ಅಲ್ಲಿ ಹೋಗ್ಬೋದು ಸ್ನೇಹಿತರೆ. So stay tuned. ಆಮೇಲೆ ವೆಬ್ಸೈಟ್ ಕೂಡ ಇದೆ, ಕರ್ ಆ ವೆಬ್ಸೈಟ್ ನೋಡ್ತಾ ಇರಿ ಸ್ನೇಹಿತರೆ. ಕಾಲ ಕಾಲಕ್ಕೆ ನೋಟಿಫಿಕೇಷನ್ ಕೂಡ ಬರ್ತಾ ಇರುತ್ತೆ. ಸೊ ಯಾರಾದ್ರು ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ದೀರಾ, ಕನ್ನಡ views nurse sorry Nursing Views ಕನ್ನಡ YouTube ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಸ್ನೇಹಿತರೆ. Thank you very much. ಮತ್ತೆ ಭೇಟಿಯಾಗೋಣ ಮುಂದಿನ ಒಂದು ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ.